ಕುವೆಂಪು ಅವರು ಹೇಳ್ತಾರೆ, ವಿಶ್ವಮಾನವ ತತ್ವದಲ್ಲಿ ಅವರು ಹೇಳೋ ಒಂದು ಮಾತೇನು ಅಂತಂದರೆ, ಲೋಕದಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಧರ್ಮಗಳಿರಬೇಕು. ಯಾವ ಧರ್ಮವೂ ಶ್ರೇಷ್ಠ ಅಲ್ಲ, ಯಾವ ಧರ್ಮವೂ ಕನಿಷ್ಠ ಅಲ್ಲ. ಧರ್ಮ ಸಂಘಟಿತ ಧರ್ಮವನ್ನು ಆಶ್ರಯಿಸಿದಾಗ ಕೋಮುವಾದ ಹುಟ್ಟುತ್ತೆ, ಒಬ್ಬರ ಮೇಲೊಬ್ಬರು ಸವಾರಿ ಮಾಡೋ ವಿಚಾರ ಬರುತ್ತೆ. ಸಂಘಟಿತ ಧರ್ಮವನ್ನು ಎಲ್ಲಿವರೆಗೆ ನಾವು ನಿರಾಕರಿಸೋದಿಲ್ಲೋ ಅಲ್ಲಿವರೆಗೂ ಧರ್ಮ ನಿಜವಾದ ಅರ್ಥದಲ್ಲಿ ಪ್ರಜಾಪ್ರಭುತ್ವದ ಅನುಸಾರ ಅಲ್ಲ. ಇಷ್ಟಲಿಂಗ ಪರಿಕಲ್ಪನೆ ಏನು ಮಾಡ್ತು ಅಂದರೆ, ದೇವಾಲಯ ನಮ್ಮ ಸಂಸ್ಕೃತಿಯ ವಿಕಾಸದ ಯಾವುದೋ ಒಂದು ಘಟ್ಟದಲ್ಲಿ ಬಂದದ್ದು. ಅದಕ್ಕಿಂತ ಮುಂಚೆ ಜನ ಪ್ರಕೃತಿಯನ್ನು ಆರಾಧಿಸ್ತಾ ಇದ್ದರು. ಸೂರ್ಯ, ಚಂದ್ರ, ಗಿಡ, ಮರ, ನದಿ ದಡದಲ್ಲೇ ಯಜ್ಞಯಾಗಾದಿಗಳನ್ನು ಮಾಡ್ತಾಯಿದ್ರು. ದೇವಾಲಯವನ್ನು ಕಟ್ಟುವ ಪರಿಪಾಠ ಬಹಳ ಪ್ರಾಚೀನ ಕಾಲದಲ್ಲಿ ಇರಲಿಲ್ಲ. ದೇವಾಲಯ ಯಾವಾಗ ಬಂತು ಅಂತಂದರೆ, ಧರ್ಮಗಳನ್ನು ಸಂಘಟಿಸ ಹೊರಟಾಗ ದೇವಾಲಯ ಬಂತು. ದೇವಾಲಯ ಬಂತು ಅಂದರೆ ಅಲ್ಲಿ ಒಬ್ಬ ಪೂಜಾರಿ ಹುಟ್ಕೊಳ್ತಾನೆ. ದೇವರು ಮತ್ತು ಮನುಷ್ಯರ ಮಧ್ಯದಲ್ಲಿ ಒಬ್ಬ ಮಧ್ಯವರ್ತಿ, ಪುರೋಹಿತ, ಪೂಜಾರಿ.
ಏಜೆಂಟ್ ಥರ,
ಅಲ್ಲಿ ಎಕ್ಸ್ಪ್ಲಾಯ್ಟೇಷನ್ ಶುರುವಾಗುತ್ತೆ. ಈ ಎಕ್ಸ್ಪ್ಲಾಯ್ಟೇಷನ್ ಕೊನೆಗಾಣಿಸ್ಬೇಕಾದ್ರೆ, ಧಾರ್ಮಿಕ ಶೋಷಣೆಯನ್ನು ತಪ್ಪಬೇಕಾದ್ರೆ ಧರ್ಮವನ್ನು ವಿಕೇಂದ್ರೀಕರಣಗೊಳಿಸಬೇಕು.